Bhadravati ತಾಲೂಕಿನ ಮಲ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಕೆರೆ ಸಂಪೂರ್ಣ ಬತ್ತುವ ಹಂತಕ್ಕೆ ಬಂದಿದ್ದು, ಪಕ್ಕದ ತಾಲೂಕಿನ ಕೆಲ ರೈತರ ಹಿತಕ್ಕಾಗಿ ಅಲ್ಲಿನ ಶಾಸಕರು ಗೇಟ್ ಓಪನ್ ಮಾಡಿಸಿದ ಆರೋಪ ಮಾಡಲಾಗಿದೆ. ಇದು ಗ್ರಾಮಸ್ಥರ ವಿರುದ್ಧಕ್ಕೆ ಕಾರಣವಾಗಿದ್ದು, shivamogga ಗ್ರಾಮಾಂತರ ಶಾಸಕರಾದ ಶಾರದಾ ಪೂರ್ಯಾನಾಯ್ಕ್ ಅವರು ಭೇಟಿ ನೀಡಿ ರೈತರೊಂದಿಗೆ ಚರ್ಚೆ ನಡೆಸಿದರು. ನೀರನ್ನ ಕುಡಿಯಲು ಹಾಗೂ ಸಾಮಾನ್ಯವಾಗಿ ಬಳಕೆ ಮಾಡಲು ಸೂಚಿಸಿ ಗೇಟ್ ಅನ್ನ ಬಂದ್ ಮಾಡಿಸಿದ್ರು. ಶಾಸಕರ ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಎಲ್ಲ ಅಭಿವೃದ್ಧಿ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಬೋರ್ವೆಲ್ ಎಲ್ಲ ಫೇಲ್ಯೂರ್ ಆಗ್ತಾ ಇದೆ. ಇದೇನ್ ಡ್ಯಾಮ್ ಅಲ್ಲ ಸರ್, ಇದು ಏನ್ ಡ್ಯಾಮ್ ಇದು? ಹೋಗ್ಲಿ, ಸ್ಟಾಕ್ ಇಟ್ಕೊಂಡಿದೀವಿ ಅನ್ನಕ್ಕೆ ಬಿಡಿ. ಮತ್ತೆ ಒಂದ್ ದಿವಸದಲ್ಲಿ ಏನ್ ಕೊಡಕ್ಕೆಲ್ರಿ ಇಲ್ಲಿ?
ಅಲ್ಲಿ MLA ಅವ್ರಿಗೆ ಮಾತಾಡಿದ್ದೀನಿ ಮೇಡಮ್, ಒಂದು 5 ನಿಮಿಷ DC ಅವ್ರ ಜೊತೆ ಮಾತಾಡಿ ಮಾಡ್ತಾರೆ ಮತ್ತೆ ಇದೊಂದು ಇದು ಒಂದು 5 ನಿಮಿಷ ವೇಟ್ ಮಾಡಿ ಮೇಡಮ್.
ಏನ್ ಮಾಡ್ತಾರೆ DC ಅವ್ರ ಹತ್ರ? ಏನ್ ಮಾತಾಡ್ತಾರೆ DC ಹತ್ರ? ಏನ್ ಮಾಡ್ತಾರೆ? ಜಾದು ಮಾಡ್ತಾರ?
ಇಲ್ಲ ಅಲ್ಲ, ನಾನು ಎಲ್ಲ ಕನ್ವಿನ್ಸ್ ಮಾಡಿ ಹೇಳಿದ್ದೀನಿ.
ಮೇಲಿಂದ ನೀರ್ ಸುರಿಸ್ತಾರ ಸರ್? ಏನು ಯಾರು ಕನ್ವಿನ್ಸ್ ಆಗೋಕ್ ರೆಡಿ ಇಲ್ಲ.
ಅಲ್ಲ, ಹೇಳಿದ್ದೀನಿ ಅವ್ರಿಗೆ ಅದೇ.
ಕಟ್ ಮಾಡ್ಲಿ, ಮತ್ ಮೀಟಿಂಗ್ ಆದ್ಮೇಲೆ ಮತ್ತೆ ಅದನ್ನ ನಾವು ಜೋಡಿಸೋ ರೀತಿಯಲ್ಲೇ ಮಾಡ್ತೀವಿ. ಹಾಳಾಗೋಕ್ ನಾವು ಬಿಡಲ್ಲ.
ಇಲ್ಲ, ಒಂದು 10 ನಿಮಿಷ, ಒಂದು 10 ನಿಮಿಷ ಮೇಡಮ್.
ಒಂದ್ ಗಂಟೆಯಿಂದ ನಾನು ಹೇಳ್ತಾ ಕಾಯ್ತಾ ಇದ್ದೀನಿ, ಒಂದೂವರೆ ಗಂಟೆಯಿಂದ ಕಾಯ್ತಿದ್ದೀನಿ ನಾನು.
ಇವಾಗ 5 ನಿಮಿಷ ಇವಾಗ ಮಾತಾಡಿ ಬಂದೆ, ಒಂದು 10 ನಿಮಿಷ ವೇಟ್ ಮಾಡಿ, ಆಮೇಲೆ ನಾನೇ ಹೇಳ್ತೀನಿ ಏನು ಮೇಡಮ್.
ಸರ್, ಮೇಡಮ್ ಅವ್ರು ನಿನ್ನೆಯಿಂದಾನು ವೇಟ್ ಮಾಡ್ತಿದಾರೆ ಕರೆಂಟ್.
ಬೇಡ ಬಿಡಿ.
ಇಲ್ಲ,
ಆಯ್ತು, ಒಂದ್ 10 ನಿಮಿಷ 10 ನಿಮಿಷ ವೇಟ್ ಮಾಡ್ತಾರೆ ಬಿಡ್ರಿ.
ಬೇರೆ ಬೇರೆ.
ಅಚ್ಚುಕಟ್ಟುದಾರರದ್ದು ಪ್ರಶ್ನೆ ನಾನು ಮಾಡ್ತಾ ಇಲ್ಲ. ನೀರೇ ಇಲ್ಲ ಅಂದ್ರೆ ಯಾವ ಅಚ್ಚುಕಟ್ಟುದಾರ ತಗೊಂಡು ಏನ್ ಮಾಡ್ತೀರಿ? ಅಲ್ಲಣ್ಣ, ನಾವು ಹೇಳೋದು ತುಂಬಾ ಜನ ಟ್ಯಾಂಕರ್ ಅಲ್ಲಿ ತಗೊಂಡ್ ಹೋಗ್ತಿದ್ದಾರೆ. ಆ ರೀತಿ ಆ ರೈತರು ತಗೊಂಡ್ ಹೋಗ್ಲಿ, ನಾವು ಬೇಡ ಅನ್ನೋದಿಲ್ಲ. ಏನಾಗತ್ತೆ ಅಂದ್ರೆ ಸುಮ್ನೆ ಅರ್ಧ ನೀರು ಭೂಮಿನೇ ಕುಡಿತೈತಿ ಇಲ್ಲಿಂದ ಅಲ್ಲಿಗೆ ಹೋಗೋರ್ದ್ರ ಒಳಗಡೆ. ಮತ್ತೆ ಬಿಸಿಲು ಹೆಂಗಿದೆ ನೋಡ್ರಿ ನೀವು, ನೀರ್ ಎವಾಪ್ರೇಟ್ ಆಗ್ತದೆ. ಅಲ್ಲ, ನೀವು ನೀರ್ ಬಿಟ್ಮೇಲೆ ಮಾತಾಡ್ತೀವಿ ಅಂದ್ರಿ, ಮತ್ ಬರ್ರಿ ಮಾತಾಡ್ರಿ ಅಂತ ಅಷ್ಟೇ. ಇಲ್ಲಿ ಸುಮ್ನೆ ಗಲಾಟೆ ಆಗತ್ ನೋಡ್ರಿ.
ನಾನು ಇಲ್ಲೇ ಬಂದಿದ್ದೆ ಅಂತ ಹೇಳ್ರಿ.
ನೋಡ್ರಿ, ನಾನ್ ಇಲ್ಲಿ ಬಂದಿದ್ದೀನಿ, ಯಾರು ಪಂಪ್ಸೆಟ್ ಇಟ್ಕೊಳ್ತಾ ಇಲ್ಲ.
ಅದನ್ನು ಪಂಚಾಯತಿಯಿಂದ ತೆಗ್ಸಿದ್ವಿ ನಾವು.
ಅಲ್ಲ, ನಾವೆಲ್ಲ ತೆಗ್ಸ್ಬಿಟ್ಟಿದೀವಿ ಮೇಡಮ್ ಅಲ್ಲಿ ಪಂಪ್ ಸೆಟ್ಗಳು ಗಿಮ್ ಸೆಟ್ಗಳೆಲ್ಲ.
ಯಾವ್ದಾವ್ದು ನಮ್ಮಲ್ಲಿ ಯಾರು ಏನೋ ಒಂದು ಪಂಪ್ ಸೆಟ್ ಇಟ್ಟಿಲ್ಲ.
ಊರವರೇ ವಾಲಂಟಿಯರ್ ತೀರ್ಮಾನ ಎಲ್ಲ ಟ್ಯಾಂಕರ್ ಅಲ್ಲಿ ತಗೊಂಡ್ ಹೋಗ್ಲಿ ಬೇಕಾದ್ರೆ, ಅದು ನೀರು ವೇಸ್ಟ್ ಆಗಲ್ಲ. ಭೂಮಿನೇ ಅರ್ಧ ಕುಡ್ದೋಗುತ್ತೆ ಈಗ ನೀರ್ ನೀವು ಬಿಟ್ಕೊಂಡಿರೋದು ಈ ಬಿಸಿಲಿಗೆ, ಸುಮ್ನೆ ಎವಾಪ್ರೇಟ್ ಆಗುತ್ತೆ.
ಈ ಬಾರಿ ರಾಜ್ಯದಲ್ಲಿ ಭೀಕರ ಬರ ಆವರಿಸಿದೆ. ಅದರಲ್ಲಿ ಮಲೆನಾಡು ಕೂಡ ಹೊರತಾಗಿಲ್ಲ. ಮಲೆನಾಡಿನ 7 ತಾಲೂಕುಗಳು ಕೂಡ ತೀವ್ರ ಬರಪೀಡಿತ ತಾಲೂಕುಗಳಾಗಿ ಈಗಾಗಲೇ ಹೊರಹೊಮ್ಮಿದ್ದಾವೆ. ಅದರಲ್ಲಿ ಭದ್ರಾವತಿ ತಾಲೂಕಿನ ಮಲ್ಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಕೆರೆ ಕೂಡ ಇದೀಗ ಸಂಪೂರ್ಣ ಬತ್ತುವ ಹಂತಕ್ಕೆ ಬಂದಿದ್ದು, ಪಕ್ಕದ ತಾಲೂಕಿನ ಕೆಲ ರೈತರ ಹಿತಕ್ಕಾಗಿ ಅಲ್ಲಿನ ಶಾಸಕರು ಗೇಟ್ ಓಪನ್ ಮಾಡಿಸಿದ್ದಾರೆ ಅನ್ನುವಂತ ಆರೋಪವನ್ನ ಮಾಡಲಾಗಿದೆ. ಇದು ಗ್ರಾಮಸ್ಥರ ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. ನಮ್ಮ ಗ್ರಾಮಕ್ಕೇನೆ ನೀರಿಲ್ಲದೆ ಇರುವಾಗ ನಮ್ಮ ಊರಿನ ಕೆರೆಯ ನೀರನ್ನ ಪಕ್ಕದ ಗ್ರಾಮಕ್ಕೆ ಹೇಗ್ ಕೊಡೋದು ಅಂತ ಆ ಭಾಗದ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ shivamogga ಗ್ರಾಮಾಂತರ ಶಾಸಕರಾದ ಶಾರದಾ ಪೂರ್ಯಾನಾಯ್ಕ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿ ರೈತರೊಂದಿಗೆ ಚರ್ಚೆಯನ್ನ ನಡೆಸಿ ಕೊನೆಗೂ ಕೂಡ ಆ ಗೇಟ್ ಅನ್ನ ಬಂದ್ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೀಗ ಶಾಸಕರ ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಇಲ್ಲ, ಒಂದು 10 ನಿಮಿಷ, ಒಂದು 10 ನಿಮಿಷ ಮೇಡಮ್.
ಒಂದ್ ಗಂಟೆಯಿಂದ ನಾನು ಹೇಳ್ತಾ ಕಾಯ್ತಾ ಇದ್ದೀನಿ, ಒಂದೂವರೆ ಗಂಟೆಯಿಂದ ಕಾಯ್ತಿದ್ದೀನಿ ನಾನು.
ಇವಾಗ 5 ನಿಮಿಷ, ಇವಾಗ ಮಾತಾಡಿ ಬಂದೆ. ಒಂದು 10 ನಿಮಿಷ ವೇಟ್ ಮಾಡಿ, ಆಮೇಲೆ ನಾನೇ ಹೇಳ್ತೀನಿ ಏನು ಮಾಡಿ.
ಸರ್, ಮೇಡಮ್ ಅವ್ರು ನಿನ್ನೆಯಿಂದಾನು ವೇಟ್ ಮಾಡ್ತಿದ್ದಾರೆ ಕರೆಂಟ್.
ಬೇಡ ಬಿಡಿ.
ಇಲ್ಲ, ನಾನು
ಏ ಆಯ್ತು, ಒಂದ್ 10 ನಿಮಿಷ, 10 ನಿಮಿಷ ವೇಟ್ ಮಾಡ್ತಾರೆ ಬಿಡ್ರಿ.
ಹೌದು, ಬೇರೆ ಬೇರೆ.
ಸರಿ, ಜನ ಟ್ಯಾಂಕರ್ ಅಲ್ಲಿ ತಗೊಂಡ್ ಹೋಗ್ತಿದ್ದಾರೆ. ಆ ರೀತಿ ಆ ರೈತರು ತಗೊಂಡ್ ಹೋಗ್ಲಿ, ನಾವು ಬೇಡ ಅನ್ನೋದಿಲ್ಲ. ಏನಾಗುತ್ತೆ ಅಂದ್ರೆ ಸುಮ್ನೆ ಅರ್ಧ ನೀರು ಭೂಮಿನೇ ಕುಡಿತೈತಿ, ಇಲ್ಲಿಂದ ಅಲ್ಲಿಗೆ ಹೋಗೋರ್ಗು.